ಎರಡು ರೇಖೆಗಳು ಪರಸ್ಪರ ಏನಂತಂದ್ರ ಐಕ್ಯಗೊಂಡವು ಅಂತಂದ್ರ ಅವು ಎಷ್ಟು ಬಿಂದುಗಳು ಛೇದಿಸಾಕತ್ತಾವ್ರಿ? ಪ್ರತಿ ಬಿಂದು ಒಳಗೂ ಛೇದಿಸ್ಲಿಕ್ಕತ್ತಾವು. ಹಂಗಂದ್ರೆ ಇವಕ್ಕೆ ಎಷ್ಟು ಪರಿಹಾರಗಳು ಇರ್ತಾವ ಅಂತಂದ್ರ ಅಪರಿಮಿತ ಪರಿಹಾರ ಹೊಂದಿರುತ್ತವೆ. ಎರಡು ರೇಖೆಗಳು ಛೇದಿಸ್ತಿದ್ರೆ ಒಂದು ಪರಿಹಾರ ಇರ್ತೈತಿ. ಏನಂದ್ರೆ ಎರಡು ಸಮಾಂತರವಾಗಿದ್ವು ಅಂತಂತಂದ್ರ ಒಂದು ಪರಿಹಾರ ಇರೋದಿಲ್ಲ. ಆ ನಂತರ ಐಕ್ಯಗೊಳ್ತಿದ್ವು ಅಂತಂದ್ರ ಅಪರಿಮಿತ ಪರಿಹಾರಗಳನ್ನ ಹೊಂದಿರ್ತವೆ. ಎರಡು ರೇಖೆಗಳು ಏನಪ್ಪಾ ಅಂತಂದ್ರ ಪರಸ್ಪರ ಛೇದಿಸಾಕತ್ತಿದ್ವು ಅಂತಂದ್ರ ಎಷ್ಟು ಪರಿಹಾರ ಹೊಂದಿರ್ತಾವು? ಎಷ್ಟು ಬಿಂದುಗಳ ಛೇದಿಸ್ಲಿಕತ್ತದ್ರಿ? ಒಂದ ಬಿಂದುಗಳ ಛೇದಿಸಾಕತ್ತೈತಿ. ಹಂಗಂದ್ರೆ ಇದು ಎಷ್ಟು ಪರಿಹಾರವನ್ನ ಹೊಂದಿರ್ತೈತಿ ಅಂತಂತಂದ್ರ ಒಂದೇ ಪರಿಹಾರ, ಒಂದೇ ಪರಿಹಾರ ಅಥವಾ ಅನನ್ಯ ಪರಿಹಾರ ಅಂತ ಹೇಳ್ಬೋದು. ಇಲ್ಲಿವರೆಗೂ ನಾವೇನ್ ಡಿಸ್ಕಸ್ ಮಾಡಿದೀವಿ, ಏನ್ ನಾನು ನಿಮ್ಗೆ ಹೇಳಿದೀನಿ, ನಿಮ್ಗೆ ಚೆನ್ನಾಗಿ ಅರ್ಥ ಆಗಿತ್ತು ಅಂದ್ರೆ ಸರಿ. ಇಲ್ಲ ಸರ್ ನಮ್ಗೆ ಇನ್ನೂ ಡೌಟ್ಸ್ ಇದಾವು ಅಂತಂತಂದ್ರ ನೀವು ಕಮೆಂಟ್ ಸೆಕ್ಷನ್ ಒಳಗ ಕಮೆಂಟ್ ಮಾಡ್ರಿ. ನಾನು ಸ್ವಲ್ಪ ಹೊತ್ತೊಳಗ ನಿಮ್ಮ ಒಂದು ಡೌಟ್ಸ್ ಅನ್ನ ಕ್ಲಿಯರ್ ಮಾಡ್ಲಿಕ್ಕೆ ನಾ ಪ್ರಯತ್ನ ಮಾಡಿರ್ತೀನಿ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ನಾವು ಹಿಂದಿನ ವಿಡಿಯೋದೊಳಗ 10ನೇ ತರಗತಿ ಗಣಿತ ವಿಷಯದ ಮೂರನೇ ಪಾಠ ಏನ್ರಿ, ಎರಡು ಚರಾಕ್ಷರವುಳ್ಳ ಸಮೀಕರಣಗಳ ಜೋಡಿಗಳು ಪಾಠದ ಏನಂತಂದ್ರೆ ಬಹು ಆಯ್ಕೆಯ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ವಿ. ಈ ಒಂದು ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳನ್ನ ನಾವು ನೋಡೋಣಂತ್ರಿ. ಓಕೆ, ಸೊ ಬಹು ಆಯ್ಕೆ ಪ್ರಶ್ನೆಗಳು ಏನಪ್ಪಾ ಅಂತಂದ್ರೆ 1ರಿಂದ 16 ತನಕ ಇದ್ವು ರೀ. ಈ ಒಂದು ಅಂಕದ ಪ್ರಶ್ನೆಗಳು ಏನದಾವ ಅಂತಂದ್ರೆ 17ರಿಂದ 29 ಅದಾವ್ರಿ. ಈ ಎಲ್ಲ ಒಂದು ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದೊಳಗ ಡಿಸ್ಕಸ್ ಮಾಡೋಣಂತೆ. ಓಕೆನಾ? ಸರಿ, ದಟ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಒಂದು ಕಿರು ಪರಿಚಯವನ್ನ ಮಾಡ್ಕೊತೀನಿ. ನನ್ನ ಹೆಸರು ಮೃತ್ಯುಂಜಯ ಅಂತಂದ ಹೇಳಿ, ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗ MTech ಅನ್ನ ಕಂಪ್ಲೀಟ್ ಮಾಡಿದೀನಿ. ಆ ನಂತರ ನಾನು ನಿಮಗೆ ಗಣಿತ ವಿಷಯವನ್ನ ಟೀಚ್ ಮಾಡ್ತೀನಿ. ಸರಿನಾ? ಸರಿ, ದಟ್ ಮೊದಲನೇ ಪ್ರಶ್ನೆ ನೋಡೋಣ. ಸೊ ಒಂದು ಅಂಕದ ಮೊದಲನೇ ಪ್ರಶ್ನೆ ಏನೈತಿ, ಎಷ್ಟನೇದ ಅಂತಂದ್ರೆ 17ನೆಯ ಪ್ರಶ್ನೆ ಐತಿ. ಏನದ ನೋಡ್ರಿ, ಇದು ಎಕ್ಸ್ ಮತ್ತು ವೈ ಚರಾಕ್ಷರಗಳನ್ನು ಹೊಂದಿರುವ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪವನ್ನು ಬರೆಯಿರಿ ಅಂತ ಹೇಳ್ತಿರ್ತಾರೆ. ಓಕೆ, ಸೊ ಏನಂತಂದ್ರೆ ಈಗ ಎರಡು ಚರಾಕ್ಷರ ಇರ್ಬೇಕ್ರಿ, ಎರಡು ಚರಾಕ್ಷರ ಇರುವಂತ ಸಮೀಕರಣ ಬರೀಬೇಕು. ಆ ನಂತರ ಇಲ್ಲೇನು ಸಮೀಕರಣಗಳ ಜೋಡಿಯನ್ನ ಬರಿಬೇಕಂದ್ರ ಸೊ ಇಲ್ಲಿ ಎರಡು ಚರಾಕ್ಷರ ಇರುವಂತಹ ಸಮೀಕರಣ ಅಂತಂದ್ರೆ ಏನ್ರಿ, x plus by plus c is equal to 0. Okay, so ಇನ್ನೊಂದ್ ಬರಿ ಅಂತಂದ್ರೆ ಏನ್ ಬರಿಬೋದ್ರಿ, ಅದು ಏನಪ್ಪಾ ಅಂದ್ರೆ x plus by plus c is equal to 0. ಇವೆರಡು ಬೇರೆ ಬೇರೆ ಆಗಿರ್ಲಿ ಅನ್ನೋ ಸಲುವಾಗಿ ನಾವೇನ್ ಮಾಡೋಣ ಅಂತಂದ್ರೆ ಇದನ್ನ a1 b1 c1 ಅಂತ ಬರೆಯೋಣ, ಇದನ್ನ a2 b2 c2 ಅಂತ ಬರೆಯೋಣ. ಇಲ್ಲಿ ಏನ್ ಕಂಡೀಷನ್ ಏನಾಗಿರ್ಬೇಕು ಅಂತಂತಂದ್ರೆ square root of a1 square plus b1 square should not be equal to 0. ಇದರ ಅರ್ಥ ಏನಪ್ಪಾ ಅಂದ್ರೆ a ಮತ್ತೆ b ಏನಾಗಿರ್ಬಾರ್ದು ಅಂತಂದ್ರೆ 0 ಆಗಿರ್ಬಾರ್ದು. ಅದನ್ನ ಈ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಗಣಿತ ರೂಪದೊಳಗ ಈ ರೀತಿಯಾಗಿ ಗುರುತಿಸ್ತಾನ. A2 square plus b2 square should not be equal to 0 ಅಂದ್ರೆ ಅದೇನಾಗಿರ್ಬಾರ್ದು ಅಂತಂದ್ರೆ 0 ಆಗಿರಬಾರ್ದು. ಓಕೆನಾ? ನಂತರ 18ನೆಯ ಪ್ರಶ್ನೆ ಏನದ ನೋಡ್ರಿ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಸ್ಥಿರ ಜೋಡಿಯಾಗಿದ್ದರೆ ಅವು ಎಷ್ಟು ಪರಿಹಾರವನ್ನು ಹೊಂದಿರುತ್ತವೆ? ಸರಿ, ಈಗ ಸ್ಥಿರ ಆಗಿದ್ವು ಅಂತಂತಂದ್ರೆ ಏನಾಗಿರ್ತಾವ? ಇದು ಸ್ಥಿರ ಜೋಡಿ ಆಗಿದ್ವು ಅಂದ್ರೆ ಏನಾಗಿರ್ತಾವು ಅಂತಂದ್ರ ಎರಡು ಒಂದನ್ನೊಂದು ಛೇದಿಸ್ತಾವು. ಒಂದ್ ವೇಳೆ ಎರಡು ಏನಾದ್ರೂ ಸಮಾಂತರವಾಗಿದ್ವು ಅಂತಂದ್ರ ಅವು ಏನಾಗಿರ್ತಾವು ಅಂತಂತಂದ್ರ ಅಸ್ಥಿರ ಜೋಡಿ ಆಗಿರ್ತಾವ. ಏನಾಗಿರ್ತಾವ್ರಿ? ಅಸ್ಥಿರ ಜೋಡಿ ಆಗಿರ್ತಾವು. ಎರಡು ಒಂದನ್ನ ಒಂದು ಬಿಂದು ಒಳಗೆ ಏನಂದ್ರೆ ಎರಡು ಛೇದಿಸಾಕತ್ತಿದ್ವು ಅಂತಂದ್ರ ಸ್ಥಿರ ಜೋಡಿ ಆಗಿರ್ತಾವು. ಎರಡು ಏನಪ್ಪಾ ಅಂತಂದ್ರ ಒಂದರ ಮೇಲೆ ಒಂದು ಐಕ್ಯಗೊಂಡಿದ್ವು ಅಂತಂತಂದ್ರ ಅವೇ ಏನಾಗಿರ್ತಾವು ಅಂತಂತಂದ್ರ ಅವಲಂಬಿತ ರೇಖಾತ್ಮಕ ಸಮೀಕರಣಗಳ ಜೋಡಿ ಆಗಿರ್ತೈತಿ, ಅವಲಂಬಿತ ಸ್ಥಿರ ಜೋಡಿ ಆಗಿರ್ತೈತಿ. ಓಕೆನಾ? ಸೊ ಅಸ್ಥಿರ ಅಂತಂದ್ರೆ ಇವು ಒಂದು ಬಿಂದು ಒಳಗೆ ಏನಪ್ಪಾ ಅಂತಂದ್ರೆ ಇದು ಛೇದಿಸುವುದಿಲ್ಲ. ಹಂಗಾಗಿ ಇವೇನಪ್ಪಾ ಅಂತಂದ್ರೆ ಪರಿಹಾರವನ್ನು ಹೊಂದಿರುವುದಿಲ್ಲ. ಇವಕ್ಕ ಏನಪ್ಪಾ ಅಂತಂದ್ರ ಅಸ್ಥಿರ ಜೋಡಿ ಆಗಿದ್ವು ಅಂತಂದ್ರ ಅವಕ್ಕೆ ಯಾವುದೇ ರೀತಿಯಾದಂತ ಪರಿಹಾರ ಇರುವುದಿಲ್ಲ. ಓಕೆ, ಅದಕ್ಕೆ ಕಂಡೀಷನ್ ಬರೀರಿ ಅಂತಂದ್ರೆ ಏನ್ರಿ, ಅದಕ್ಕೆ ಒಂದು ಅದ್ರ ಇದು ಯಾವ ರೀತಿ ಇರ್ತೈತಿ ಅಂತಂತಂದ್ರ ಅಲ್ಲಿ ಅನುಪಾತಗಳ ಸಂಬಂಧ ಏನಿರ್ತೈತಿ ಅಂತಂದ್ರ a1 by a2 is equal to b1 by b2, ಇದೇನಪ್ಪಾ ಅಂತಂದ್ರೆ c1 by c2 ಗೆ ಸಮ ಆಗಿರುವುದಿಲ್ಲ ಅಂತ ನಾವು ಬರೀಬಹುದು. ಸರಿನಾ? ರೈಟ್. 19ನೇ ಪ್ರಶ್ನೆ ಏನದ ನೋಡ್ರಿ. ಎರಡು ರೇಖಾತ್ಮಕ ಸಮೀಕರಣ a1x plus b1y plus c1 equal to 0, a2x plus b2y plus c2 equal to 0 ಗಳಲ್ಲಿ a1 by a2 is not equal to b1 by b2. A1 by a2 ಏನಾಗಿದೆ ಅಂತಂದ್ರೆ b1 by b2 ಗೆ ಸಮ ಆಗಿಲ್ಲ. ಈ ಎರಡು ಅನುಪಾತಗಳು ಏನಂತಂದ್ರೆ ಸಮ ಆಗಿಲ್ಲ. ಆದಾಗ ಆ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆ ಎಷ್ಟು? ಇದಕ್ಕೆ ಎಷ್ಟು ಪರಿಹಾರಗಳಿರ್ತಾವು ಅಂತಂದ್ರೆ ಇವು ಏನಾಗಿರ್ತಾವು ಅಂತಂತಂದ್ರೆ ಛೇದಿಸುವ ರೇಖೆಗಳಾಗಿರ್ತಾವು. ಏನಾಗಿರ್ತಾವ್ರಿ? ಛೇದಿಸುವ ರೇಖೆಗಳಾಗಿರ್ತಾವು. ಇವಕ್ಕ ರೇಖೆಗಳು ಆಗಿರ್ತಾವು. ಆನಂತರ ಇದಕ್ಕೆ ಎಷ್ಟು ಪರಿಹಾರ ಇರ್ತೈತಿ ಅಂತಂತಂದ್ರೆ ಒಂದೇ ಪರಿಹಾರ, ಒಂದೇ ಪರಿಹಾರ. ಅಥವಾ ಇದನ್ನ ಇನ್ನೊಂದು ಶಬ್ದ ಏನ್ ಬಳಸ್ತಾನ ಅಂತಂದ್ರ ಅನನ್ಯ ಪರಿಹಾರ ಅಂತ ಬಳಸ್ತಾನ್ರಿ. ಓಕೆ, ಈ ಒಂದು ಏನಂತಂದ್ರೆ ದಟ್ ಅವುಗಳ ಸಂಬಂಧ, ಅನುಪಾತಗಳ ಸಂಬಂಧ ಏನಾದ್ರೂ ಈ ರೀತಿ ಇತ್ತಂತಂದ್ರೆ ಒಂದೇ ಒಂದು ಪರಿಹಾರವನ್ನ ಹೊಂದಿರ್ತಾವು ಅಥವಾ ಅನನ್ಯ ಪರಿಹಾರವನ್ನ ಹೊಂದಿರ್ತಾವು. ಸರಿನಾ? ನಂತರ 20ನೇ ಪ್ರಶ್ನೆ, ಎರಡು ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಐಕ್ಯಗೊಂಡರೆ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ? ಓಕೆ, ಸೊ ನಾನು ನಿಮ್ಗೆ ಆಗ್ಲೇ ಹೇಳಿದ್ದೆ ಏನಂತಂತಂದ್ರೆ ಎರಡು ರೇಖೆಗಳು ಪರಸ್ಪರ ಏನಂತಂದ್ರ ಐಕ್ಯಗೊಂಡವು ಅಂತಂದ್ರ ಅವು ಎಷ್ಟು ಬಿಂದುಗಳು ಛೇದಿಸಾಕತ್ತಾವ್ರಿ? ಪ್ರತಿ ಬಿಂದು ಒಳಗೂ ಛೇದಿಸ್ಲಿಕ್ಕತ್ತಾವು. ಹಂಗಂದ್ರೆ ಇವಕ್ಕೆ ಎಷ್ಟು ಪರಿಹಾರಗಳಿರ್ತಾವ ಅಂತಂದ್ರ ಅಪರಿಮಿತ ಪರಿಹಾರ ಹೊಂದಿರುತ್ತವೆ. ಅಪರಿಮಿತ ಪರಿಹಾರ ಹೊಂದಿರುತ್ತವೆ.
ಓಕೆ, ಎರಡು ರೇಖೆಗಳು ಏನಂತಂದ್ರೆ ಛೇದಿಸ್ತಾವಿದ್ವು ಅಂದ್ರೆ ಛೇದಿಸ್ತಿದ್ರೆ ಒಂದು ಪರಿಹಾರ ಇರ್ತತಿ. ಇನ್ನು ಸರಿ ರಿಪೀಟ್ ಮಾಡ್ತಾನ್ರಿ. ಎರಡು ರೇಖೆಗಳು ಛೇದಿಸ್ತಿದ್ರೆ ಒಂದು ಪರಿಹಾರ ಇರ್ತತಿ. ಏನಂದ್ರೆ ಎರಡು ಸಮಾಂತರವಾಗಿದ್ವು ಅಂತಂತಂದ್ರ ಒಂದು ಪರಿಹಾರ ಇರೋದಿಲ್ಲ. ಆ ನಂತರ ಐಕ್ಯಗೊಳ್ತಿದ್ವು ಅಂತಂದ್ರ ಅಪರಿಮಿತ ಪರಿಹಾರಗಳನ್ನ ಹೊಂದಿರ್ತಾವ. ಸರಿ, ನಮ್ಮ 21ನೇ ಪ್ರಶ್ನೆ ಏನದ ನೋಡ್ರಿ. ಉದ್ದ ಎಲ್ ಮಾನ ಮತ್ತು ಅಗಲ ಬಿ ಮಾನ ಆಗಿರುವ ಒಂದು ಆಯತದ ಸುತ್ತಳತೆ 32 ಮೀಟರ್ ಆಗಿದೆ. ಈ ಹೇಳಿಕೆಗೆ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ರಚಿಸಿ ಅಂತ ಹೇಳಿದ್ದಾರೆ. ಓಕೆ, ಮೊದಲು ಇದಕ್ಕೆ ಏನ್ ಮಾಡೋಣ ಅಂತಂತಂದ್ರೆ ಒಂದು ಆಯತವನ್ನ ಹಾಕೋಣಂತ್ರಿ. ಓಕೆ, ಸೊ ಆಯತ ಹಾಕೋಣ. ಇದ್ರೊಳಗೆ ಏನೇನ್ ಹೇಳ್ಕೊಟ್ಟಾರ್ರಿ ಅವರು? ಉದ್ದ ಎಲ್ ಅಂತ ಕೊಟ್ಟಾರ, ಉದ್ದ ಎಲ್ ಮಾನಗಳ ಅಂತ ಕೊಟ್ಟಾರ. ಆ ನಂತರ ಅಗಲ ಏನೈತಿ ಅಂತಂದ್ರೆ ಬಿ ಮಾನಗಳದವು. ಬಿ ಮಾನದ ಆಗಿರುವ ಒಂದು ಆಯತದ ಸುತ್ತಳತೆ 32 ಸೆಂಟಿಮೀಟರ್ ಆಗಿದೆ, ಸಾರಿ 32 ಮೀಟರ್ ಆಗಿದೆ. ಸೊ ಸುತ್ತಳತೆ ಏನದ್ರಿ? ಆಯತದ ಸುತ್ತಳತೆ ಏನದ? ಆಯತದ ಸುತ್ತಳತೆ, ಆಯತದ ಸುತ್ತಳತೆ, ಆಯತದ ಸುತ್ತಳತೆ ಎಷ್ಟದ್ರಿ ಇಲ್ಲಿ? 32 ಮೀಟರ್ದ. ಆಯತದ ಸುತ್ತಳತೆ ಏನಪ್ಪಾ ಸೂತ್ರ ಏನಂತಂದ್ರೆ 2 into L plus B is equal to 32. 2 into ಉದ್ದ ಪ್ಲಸ್ ಅಗಲ is equal to 32 metre. ಇವೆರಡನ್ನೂ ಗುಣಿಸ್ರಿ, ಅಥವಾ ಇವೇನಂತಂದ್ರೆ ಇಲ್ಲಿ 2 ಮತ್ತು ಎಲ್ ಪ್ಲಸ್ ಬಿ ಗಳ ನಡುವೆ ಇಂಟು ಐತಿ, ಗುಣಾಕಾರ ಐತಿ, ಅದ ಬಲಗಡೆ ಹೋದ್ರೆ ಏನಾಗತ್ರಿ? ಭಾಗಾಕಾರ ಆಗುತ್ತೆ. L plus B is equal to 32 ಬಾಗ್ಲೆ 2, 2 ಒಂದ್ಲೆ 2, 2 ಒಂದ್ಲೆ 2, 1 ಉಳಿತು 12 ಆಯ್ತು, 2 ಆರ್ಲೆ 2 ಆರ್ಲೆ 12. ಅಂದ್ರೆ L plus B is equal to 16. ಇದು ಏನಾಗಿರ್ತೈತಿ ಅಂತಂದ್ರ ಅವ್ರು ಕೊಟ್ಟಿರುವಂತಹ ಒಂದು ಏನ ಅಲ್ಲಿ ಏನಂದ್ರ ದತ್ತಾಂಶಗಳನ್ನ ಏನ್ ಕೊಟ್ರ ಅದರ ಆಧಾರದ ಮೇಲೆ ನಮ್ಗ ಬರುವಂತಹ ಒಂದು ರೇಖಾತ್ಮಕ ಸಮೀಕರಣ ಏನಂದ್ರೆ ಈ ರೀತಿಯಾಗಿರ್ತೈತಿ. L plus B is equal to 16 ಆಗಿರ್ತೈತಿ. ನಂತರ 22ನೆಯ ಪ್ರಶ್ನೆ ಏನಂದ್ರಿ? ಒಂದು ತರಗತಿಯಲ್ಲಿ ಹುಡುಗರ ಸಂಖ್ಯೆಯು ಎಕ್ಸ್, ಹುಡುಗಿಯರ ಸಂಖ್ಯೆಯು ವೈ ಸಂಖ್ಯೆಯ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಈ ಹೇಳಿಕೆಗೆ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ರಚಿಸಿ. ಏನ್ ಹೇಳಾಕತ್ತೀರಿ? ಒಂದು ತರಗತಿಯಲ್ಲಿ ಹುಡುಗರ ಸಂಖ್ಯೆ ಏನಾಗಿರ್ತೈತಿ ಅಂತಂದ್ರೆ ಹುಡುಗಿಯರ ಸಂಖ್ಯೆ ಎರಡರಷ್ಟಕ್ಕಿಂತ ಒಂದು ಹೆಚ್ಚದಂತ. ಅಂದ್ರೆ ಹುಡುಗರ ಸಂಖ್ಯೆ, ಹುಡುಗರು ಎಷ್ಟದರ ಅಂತಂದ್ರ ಹುಡುಗಿಯರು ಎಷ್ಟದರಲ್ರಿ ಅದರ ಎರಡರಷ್ಟು. ಹುಡುಗಿಯರು ಎಷ್ಟದರಲ್ರಿ? ಹುಡುಗಿಯರು ಸಂಖ್ಯೆ ಎಷ್ಟದಲ್ಲ ಆದ್ರೆ ಎರಡರಷ್ಟಕ್ಕಿನ ಏನಪ್ಪಾ ಅಂತಂದ್ರ ಒಂದ್ ಹೆಚ್ಚಿಗೆ ಐತಿ ಅಂತ ಹೇಳಕತ್ರ. ಸೊ ಇದನ್ನ ಆ ಸ್ಟೇಟ್ಮೆಂಟ್ ಅನ್ನ ಇನ್ನೊಂದ್ಸರಿ ನೋಡ್ರಿ ಇಲ್ಲಿ. ದಟ್ ಹುಡುಗರು ಎಷ್ಟದ ಅಂತಂದ್ರ ಹುಡುಗಿಯರಕ್ಕಿನ ಹುಡುಗಿಯರ ಸಂಖ್ಯೆಯ ಎರಡರಷ್ಟಕ್ಕಿನ ಒಂದ್ ಹೆಚ್ಚಿಗೆ ಅಂತಂದ್ರ ಅದನ್ನ ನಾವೇನಪ್ಪಾ ಅಂದ್ರೆ ಗಣಿತ ರೂಪದೊಳಗೆ ಈ ರೀತಿಯಾಗಿ ಬರ್ಕೋಬಹುದು. ಆ ನಂತರ ಇಲ್ಲಿ ಅವರು ಇದನ್ನ ಇಷ್ಟೇ ಇದು ಏನ್ ಮಾಡಿಲ್ರಿ, ಅವ್ರು ಏನ್ ಮಾಡ್ರ ಅಂದ್ರೆ ಹುಡುಗರದ್ದು ಇದನ್ನ ಎಕ್ಸ್ ಅಂತ ಬಳಸಿದಾರ, ಹುಡುಗಿಯರದ್ದು ಇದನ್ನ ಏನಪ್ಪಾ ಅಂತಂದ್ರ ವೈ ಅಂತ ಬಳಸಿದಾರ. ಓಕೆನಾ? ಎಕ್ಸ್ is equal to 2y plus 1 ಆಗ್ತೈತಿ. ಇವೆರಡನ್ನು ಈ ಕಡೆ ತೊಗೊಂಬರೋಣ. ಇದೇನಾಗುತ್ತೆ ಅಂತಂದ್ರೆ ಎಕ್ಸ್ ಮೈನಸ್ 2y is equal to 1, ಅಥವಾ ಇದನ್ನ ಯಾವ ರೀತಿ ಬರೀಬಹುದು ಅಂದ್ರೆ ಎಕ್ಸ್ ಮೈನಸ್ 2y 1 ಈ ಕಡೆ ಹೋದ್ರೆ ಏನಾಗುತ್ತೆ, ಮೈನಸ್ 1 is equal to 0. ಈಗ ನಾವು ಈ ರೀತಿ ಆದ್ರೂ ಬರಿಬೋದು, ಈ ರೀತಿ ಆದ್ರೂ ಬರಿಬೋದು, ಎರಡು ಏನಪ್ಪಾ ಅಂತಂದ್ರೆ ಸರಿ ಆಗಿರ್ತೈತಿ. ಸರಿನಾ? ರೈಟ್. ಸೊ ಇವು 22 ತನಕ ಪ್ರಶ್ನೆಗಳಾಗಿದ್ವು. ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಳ್ರಿ. 23ರಿಂದ ಮುಂದೆ ಡಿಸ್ಕಸ್ ಮಾಡೋಣ ಅಂತ. ನಂತರ 23ನೇ ಪ್ರಶ್ನೆ ಏನದ ನೋಡ್ರಿ, x plus 2y minus 4 equal to 0, x plus by minus 12 equal to 0 ಸಮೀಕರಣಗಳು ಪರಸ್ಪರ ಐಕ್ಯಗೊಳ್ಳುವ ರೇಖೆಗಳನ್ನು ಪ್ರತಿನಿಧಿಸಿದರೆ ಎ ಮತ್ತು ಬಿ ಗಳ ಬೆಲೆ ಕಂಡು ಹಿಡೀರಿ ಅಂತ ಹೇಳಿದ್ದಾರೆ. ಓಕೆ, ಸೊ ಇವೇನಂತಂದ್ರೆ ಇದು ಏನಂತಂದ್ರೆ ರೇಖೆಗಳನ್ನ ಏನಂತಂದ್ರೆ ಪ್ರತಿನಿಧಿಸ್ಲಿಕ್ಕತ್ತಾವು. ಆ ನಂತರ ಇವೇನಂತಂದ್ರೆ ಎಂತ ರೇಖೆಗಳನ್ನ ಪ್ರತಿನಿಧಿಸ್ಲಿಕ್ಕತ್ತಾವ ಅಂತಂದ್ರೆ ಐಕ್ಯಗೊಳ್ಳುವ ರೇಖೆಗಳನ್ನ ಪ್ರತಿನಿಧಿಸ್ಲಿಕ್ಕತ್ತಾವ. ಹಂಗಂದ್ರೆ ಎ ಮತ್ತು ಬಿ ಬೆಲೆಗಳು ಏನಾಗಿರ್ತಾವು ಅಂತ ಕೇಳಿದ್ದಾರೆ. ಓಕೆ, ಎರಡು ರೇಖೆಗಳು ಏನಪ್ಪಾ ಅಂತಂದ್ರ ಐಕ್ಯಗೊಳ್ತಿದ್ರೆ, ಓಕೆ, ಐಕ್ಯಗೊಳ್ಳುವ ರೇಖೆಗಳದಾವ ಅಂತಂದ್ರ ಅಲ್ಲಿ ಕಂಡೀಷನ್ ಏನಿರ್ತೈತ್ರಿ, a1 by a2 is equal to b1 by b2 is equal to c1 by c2 ಆಗಿರ್ತೈತಿ. ಮೂರು ಏನಂದ್ರೆ ಸಮ ಇರ್ತಾವ. ಹಂಗಂದ್ರ ಇಲ್ಲಿ x ನ ಸಹಗುಣಕ ಏನೈತ್ರಿ, ಒಂದದ. ಇಲ್ಲಿ ಏನೈತಿ ಅಂತಂದ್ರ ಇಲ್ಲಿ x ನ ಸಹಗುಣಕ a ಅದ. 1 by a is equal to b1 ಅಂತಂದ್ರೆ y ನ ಸಹಗುಣಕ ಎಷ್ಟದ, ಇಲ್ಲಿ 2 ಅದ. ಇಲ್ಲಿ y ನ ಸಹಗುಣಕ ಏನದ್ರಿ, b ಅದ. Is equal to c1 ಅಂದ್ರೆ -4, c2 ಅಂದ್ರೆ -12. ಇವನ್ ಬರ್ಕೋಬೇಕಾದಾಗ ಇದು ಚಿಹ್ನೆಗಳ ಸಮೇತ ಏನಪ್ಪಾ ಅಂತಂದ್ರೆ ಇವನ್ನ ಬರ್ಕೋರಿ. 4 1 4, 4 3 12. ಈಗ ಏನಂತಂದ್ರೆ ಇವು ಮೂರು ಏನದಾವ್ರಿ, ಸಮ ಅದಾವು. ಅಂದ್ರೆ ನಾವ್ ಇದನ್ನ ಸಪರೇಟ್ ಸಪರೇಟ್ ಆಗಿ ಬರ್ಕೊಳ್ಳೋಣ. ಒಂದು ಬಾಗ್ಲೆ ಎ ಎದಕ್ ಸಮ ಐತಿ ಅಂತಂತಂದ್ರ, ಒಂದು ಬಾಗ್ಲೆ ಎ ಎದಕ್ ಸಮ ಐತಿ ಅಂತಂತಂದ್ರ ಇದು ಒಂದು ಬಾಗ್ಲೆ ಮೂರಕ್ಕೆ ಏನಂದ್ರ ಸಮ ಅದ. ಇಲ್ಲಿ ಅಂಶ ಮತ್ತು ಛೇದ ಮೈನಸ್ ಇರೋದಕ್ಕ ಅವೆರಡು ಏನಂದ್ರೆ ಕ್ಯಾನ್ಸಲ್ ಆಗಿ ಪ್ಲಸ್ ಆಗ್ತಾವ್ರಿ. ಇದರಿಂದ ನಮ್ಗೆ ಏನ್ ಸಿಗ್ತೈತಿ ಅಂತಂತಂದ್ರೆ ಎ is equal to 3 ಸಿಗ್ತೈತಿ. ಓಕೆನಾ? ನಂತರ ಇಲ್ಲಿ ಏನದರಿ, ಎರಡು ಬಾಗ್ಲೆ ಬಿ ಎದಕ್ ಸಮ ಐತಿ ಅಂತಂದ್ರ ಒಂದು ಬಾಗ್ಲೆ ಮೂರಕ್ಕೆ ಏನಪ್ಪಾ ಅಂದ್ರೆ ಇದು ಸಮ ಐತಿ. ಈ 3 ಈ ಕಡೆ ಹೋಗ್ಲಿ, ಬಿ ಈ ಕಡೆ ಹೋಗ್ಲಿ, ಅಂದ್ರೆ ಏನಾಗತ್ರಿ, 2 into 3 is equal to b ಆಗ್ತತಿ. ಅಥವಾ ಬಿ is equal to ಏನಾಗತ್ತ ಅಂತಂದ್ರೆ 2 ಇಂಟು 3 ಆಗ್ತತಿ. 2 3 6. ಬಿ ಬೆಲೆ ಏನಾಗತ್ತ ಅಂತಂದ್ರ 6 ಆಗ್ತತಿ. ಆ ನಂತರ ಎ ಬೆಲೆ ಏನಾಗಿರ್ತೈತಿ ಅಂತಂದ್ರ 3 ಆಗಿರ್ತೈತಿ. ಸರಿನಾ?
ರೈಟ್, ನಂತರ 24ನೆಯ ಲೆಕ್ಕ, 24th problem, 24ನೇ ಲೆಕ್ಕ ಏನಂದ್ರೆ ನೋಡ್ರಿ, 4x plus py plus 8 equal to 0, 4x plus py plus 8 equal to 0 ಮತ್ತು 4x plus 4y plus 2 equal to 0, 4x plus 4y plus 2 is equal to 0. ಸಮೀಕರಣಗಳು ಸಮಾಂತರವಾದ ರೇಖೆಗಳನ್ನು ಪ್ರತಿನಿಧಿಸಿದರೆ ಪಿ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಕತ್ತಾರೆ. ಓಕೆ, ಒಂದ್ ವೇಳೆ ಏನಾದ್ರೂ ಎರಡು ಸಮೀಕರಣಗಳು ಸಮಾಂತರ ರೇಖೆಗಳನ್ನ ಪ್ರತಿನಿಧಿಸ್ತಿದ್ವು ಅಂತಂದ್ರೆ, ಸಮಾಂತರ ರೇಖೆಗಳನ್ನ ಪ್ರತಿನಿಧಿಸ್ತಿದ್ವು ಅಂತಂದ್ರೆ ಅದಕ್ಕ ಅಲ್ಲಿ ಒಂದು ಕಂಡೀಷನ್ ಏನಾಗಿರ್ತೈತಿ ಅಂತಂದ್ರೆ ಮೊದಲನೇ ಎರಡು ಏನಂತಂದ್ರೆ ಅನುಪಾತಗಳು ಸಮ ಇರ್ತಾವು. A1 by A2 ಏನಂತಂದ್ರೆ ಇದು ಎದಕ್ ಸಮ ಇರ್ತೈತಿ ಅಂದ್ರೆ B1 by B2 ಸಮ ಇರ್ತೈತಿ, ಆದ್ರೆ ಇದು C1 by C2 ಗ ಸಮ ಇರುವುದಿಲ್ಲ. ಸೊ ಇಲ್ಲಿ ಏನಾದ ನೋಡ್ರಿ, x ನ ಸಹಗುಣಕ ಏನದ್ರಿ? 4 ಅದ. ಇಲ್ಲಿ x ನ ಸಹಗುಣಕ ಏನದ್ರಿ? 4 ಅದ. ಇಲ್ಲಿ y ನ ಸಹಗುಣಕ p ಅದ. ಇಲ್ಲಿ y ನ ಸಹಗುಣಕ ಏನದ್ರಿ? 4 ಅದ. ಇದು ನಮಗ ಏನಾದ್ರೂ ಆಗಿರ್ಲಿ, ಅದು ನಮಗ ದಟ್ ಅಷ್ಟು ಅವಶ್ಯಕತೆ ಬೀಳಲ್ಲ, ಇವು ಎರಡಿದ್ರೆ ಸಾಕು. ಓಕೆನಾ? ರೈಟ್, 4 ಒಂದ್ಲೆ 4, 4 ಒಂದ್ಲೆ 4, ಈ 4 ಈ ಕಡೆ ಹೋಗ್ಲಿ ಅಂದ್ರೆ ಏನಾಗತ್ರಿ? 1 ಇಂಟು 4 ಅಂದ್ರೆ 4 ಬರ್ತೈತಿ. ಅಂದ್ರೆ p is equal to ಎಷ್ಟು ಬರ್ತೈತಿ ಅಂತಂದ್ರೆ 4 ಬರ್ತೈತಿ. ಸರಿನಾ? ರೈಟ್. ಸೊ ಇಲ್ಲಿ ಈ ಒಂದು ಕೊಟ್ಟಿರುವಂತಹ ಒಂದು ಸಮೀಕರಣದೊಳಗ p ಯ ಬೆಲೆ ಎಷ್ಟಾಗಿರ್ತೈತಿ ಅಂತಂತಂದ್ರೆ 4 ಆಗಿರ್ತೈತಿ. ಸರಿ, ನಂತರ 25ನೆಯ ಲೆಕ್ಕ ಏನದ ನೋಡ್ರಿ, x plus 2y minus 4 equal to 0, x plus 2y minus 4 is equal to 0. ಆನಂತರ 3x plus 2y, 3x plus 2y minus 5 is equal to 0. ಸಮೀಕರಣಗಳು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ ಅಂತ ಕೇಳಿದನ. ಈ ಪ್ರಶ್ನೆಯನ್ನ ಜೂನ್ 2023ರೊಳಗೆ ಕೇಳ್ರಿ. ಇದು ನಮ್ಮ ಎಕ್ಸಾಮಿಗೆ ಬರುವುದು ಏನಪ್ಪಾ ಅಂದ್ರೆ ಈ ರೀತಿಯಾದಂತಹ ಪ್ರಶ್ನೆ ಬರುವಂತ ಸಾಧ್ಯತೆ ಬಹಳ ಇರ್ತದೆ. ಓಕೆನಾ? ಸರಿ, ದಟ್ ಇವೆರಡು ಏನಪ್ಪಾ ಅಂದ್ರೆ ಎಷ್ಟು ಪರಿಹಾರಗಳನ್ನ ಹೊಂದ್ಯಾವು ಅಂತ ಕೇಳಿದ್ರ, ಎಷ್ಟು ಪರಿಹಾರಗಳು ಹೊಂದ್ಯಾವು ಅಂತ ಗೊತ್ತಾಗಬೇಕು ಅಂತಂದ್ರ ಅಲ್ಲಿ ನಮಗ ಸಹಗುಣಕಗಳ ಒಂದು ಅನುಪಾತ ನಮ್ಗ ಗೊತ್ತಾಗಬೇಕು. ಓಕೆನಾ? ಮೊದ್ಲು ಏನ್ ಮಾಡೋಣ್ರಿ, a1 by a2, a1 by a2, a1 ಬಾಗ್ಲಿ a2. ಇಲ್ಲಿ x ನ ಸಹಗುಣಕ ಏನೈತ್ರಿ? 1 ಅದ. ಇಲ್ಲಿ x ನ ಸಹಗುಣಕ ಏನದರಿ? 3 ಅದ. ಇಲ್ಲಿ b1 by b2, b1 ಬಾಗ್ಲೆ b2. ಇಲ್ಲಿ y ನ ಸಹಗುಣಕ ಏನಷ್ಟದರಿ? 2 ಅದ. ಇಲ್ಲಿ y ಸಹಗುಣಕ ಏನದರಿ? 2 ಅದ. 2 ಒಂದ್ಲೆ 2 ಒಂದ್ಲೆ ಏನ್ ಬಂತ್ರಿ? ಇದು 1 ಬಂತು. ಈಗ ಇವೆರಡು ಏನಂದ್ರ ಅನುಪಾತಗಳು ಸಮ ಅದಾವೇನ್ರಿ? ಇಲ್ಲ. ಅಂದ್ರೆ ಇದನ್ನ ಯಾವ ರೀತಿ ಬರೀಬಹುದು? a1 ಬಾಗ್ಲೆ a2 ಅನ್ನೋದೇನಂತಂದ್ರೆ b1 ಬಾಗ್ಲೆ b2 ಗೆ ಸಮ ಇಲ್ಲ. ಒಂದ್ ವೇಳೆ ಇವೆರಡು ಅನುಪಾತಗಳು ಸಮ ಇಲ್ಲ ಅಂದ್ರೆ ಅವು ಎಂತ ರೇಖೆಗಳನ್ನ ಇದು ಗುರುತಿಸ್ತಾವ ಅಂತಂದ್ರೆ ಛೇದಿಸುವ ರೇಖೆಯನ್ನ ಏನಪ್ಪಾ ಅಂತಂದ್ರೆ ಇವು ಪ್ರತಿನಿಧಿಸ್ತಾವ. ಓಕೆ, ಛೇದಿಸುವ ರೇಖೆ ಅಂದ್ರೆ ಎಷ್ಟು ಬಿಂದು ಒಳಗೆ ಛೇದಿಸ್ಲಿಕತ್ತೈತಿ? ಅದು ಒಂದೇ ಬಿಂದು ಒಳಗೆ ಛೇದಿಸ್ಲಿಕತ್ತೈತಿ. ಹಂಗಂದ್ರ ಇದಕ್ಕೆ ಎಷ್ಟು ಪರಿಹಾರ ಒಂದು, ಇದು ಎಷ್ಟು ಪರಿಹಾರ ಹೊಂದಿರ್ತೈತಿ ಅಂತಂದ್ರೆ ಒಂದೇ ಪರಿಹಾರ.
ಎಷ್ಟು ಪರಿಹಾರ ಹೊಂದಿರ್ತೈತಿ? ಒಂದೇ ಪರಿಹಾರ. ಅಥವಾ ಇದನ್ನ ಏನ್ ಹೇಳ್ತಾರ ಅಂತಂತಂದ್ರ ಅನನ್ಯ ಪರಿಹಾರವನ್ನ ಹೊಂದಿರ್ತೈತಿ ಅಂತ ಹೇಳ್ಬೋದು. ಸರಿನಾ? ರೈಟ್. ನಂತರ 26ನೆಯ ಪ್ರಶ್ನೆ, 26ನೇ ಪ್ರಶ್ನೆ ಏನಂದ್ರೆ ನೋಡ್ರಿ, 2x plus 3y minus 9, 2x plus 3y minus 9 is equal to 0. ನಂತರ 4x plus 6y, 4x plus 6y minus 18 is equal to 0. ಸಮೀಕರಣಗಳು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ? ಮೇಲೆ ಏನ್ ಕೇಳಿದ್ನಲ್ರಿ ಅದೇ ರೀತಿಯಾದಂತಹ ಲೆಕ್ಕವನ್ನು ಕೇಳಿಲ್ಲಿ. ಈಗ ಇದು ಗೊತ್ತಾಗಬೇಕು ಅಂದ್ರೆ ನಮ್ಗೆ ಅನುಪಾತಗಳು ಗೊತ್ತಾಗಬೇಕು. ಸೊ ಅನುಪಾತಗಳನ್ನ ಕಂಡುಹಿಡಿಯೋಣ. A1 ಬಾಗ್ಲೆ A2 is equal to x ನ ಸಹಗುಣಕ ಇಲ್ಲಿ 2 ಅದರಿ, ಇಲ್ಲಿ 4 ಅದ, 2 ಒಂದ್ಲೆ 2, 2 ಎರಡ್ಲೆ 4, ಇಲ್ಲಿ ಏನ್ ಬರ್ತೈತಿ ಅಂದ್ರೆ 1 ಬಾಗ್ಲೆ 2 ಬರ್ತೈತಿ. ಅದೇ ರೀತಿಯಾಗಿ B1 ಬಾಗ್ಲೆ B2, y ನ ಸಹಗುಣಕ ಇಲ್ಲಿ ಏನದ್ರಿ 3 ಅದ, ಇಲ್ಲಿ ಏನದ ಅಂದ್ರೆ 6 ಅದ, 3 ಒಂದ್ಲೆ 3, 3 ಎರಡ್ಲೆ 6, ಇಲ್ಲಿ 1 ಬಾಗ್ಲೆ 2 ಬರ್ತೈತಿ. ಆ ನಂತರ C1 by C2, ಇಲ್ಲಿ ಏನಂದ್ರೆ ಇದು -9 ಅದರಿ, ಇದೇನಂದ್ರೆ -18 ಅದ, 9 ಒಂದ್ಲೆ 9, 9 ಎರಡ್ಲೆ 18. ಅಂಶ ಛೇದದೊಳಗೆ ಎರಡು ಕಡೆ ಮೈನಸ್ ಅಂದ್ರೆ ಬರುವಂತ ಉತ್ತರ ಏನಾಗಿರ್ತೈತಿ ಅಂದ್ರೆ ಪ್ಲಸ್ ಆಗಿರ್ತೈತಿ. ಓಕೆ, ಇಲ್ಲಿ ಮೂರು ಸಹಗುಣಕಗಳು ಏನಪ್ಪಾ ಅಂತಂದ್ರೆ ಸಹಗುಣಕಗಳ ಅನುಪಾತಗಳು ಏನದ ಅಂತಂದ್ರೆ ಸೇಮ್ ಅದಾವು. ಹಂಗಂದ್ರೆ ಇದೇನಾಗಿರ್ತೈತಿ ಅಂದ್ರೆ A1 ಬಾಗ್ಲೆ A2 is equal to B1 ಬಾಗ್ಲೆ B2 is equal to C1 ಬಾಗ್ಲೆ C2. ಅಂದ್ರೆ ಇವು ಎಂತ ರೇಖೆಗಳದಾವು ಅಂತಂತಂದ್ರ ಐಕ್ಯಗೊಳ್ಳುವ ರೇಖೆಗಳದಾವು. ಓಕೆ, ಐಕ್ಯಗೊಳ್ಳುವ ರೇಖೆಗಳು. ಸರಿ ರೀ, ಐಕ್ಯಗೊಳ್ಳುವ ರೇಖೆಗಳು. ಆದ್ರೆ ಅವ್ರು ಕೇಳಿದ್ದೇನಪ್ಪಾ ಅಂತಂತಂದ್ರೆ ಎಷ್ಟು ಪರಿಹಾರವನ್ನು ಹೊಂದಿರ್ತವೆ ಅಂತ ಹೇಳಕತ್ತಾರ. ಸೊ ಐಕ್ಯಗೊಳ್ಳಕತ್ತಾವ ಅಂತಂದ್ರೆ ಎಷ್ಟು ಪರಿಹಾರವನ್ನ ಹೊಂದಿರ್ತಾವ್ರಿ? ಅಪರಿಮಿತ ಪರಿಹಾರ. ಎಷ್ಟು ಪರಿಹಾರ ಹೊಂದಿರ್ತಾವ ಅಂತಂದ್ರ ಅಪರಿಮಿತ ಪರಿಹಾರವನ್ನ ಹೊಂದಿರ್ತಾವ. ಯಾಕಂದ್ರ ಅವೆರಡು ರೇಖೆಗಳು ಏನಂತಂತಂದ್ರ ಒಂದನ್ನೊಂದು ಪ್ರತಿ ಬಿಂದು ಒಳಗುನು ಏನಪ್ಪಾ ಅಂತಂತಂದ್ರ ಅವು ಏನಂತಂದ್ರ ಛೇದಿಸ್ಲಿಕ್ಕತ್ತಾವು. ಹಂಗಂದ್ರ ಎಷ್ಟು ಬಿಂದುಗಳು ಇರ್ತಾವ ರೇಖೆಗಳಿಗೆ? ಅಸಂಖ್ಯಾತ ಬಿಂದುಗಳು ಇರ್ತಾವು. ಹಿಂಗಾಗಿ ಅವುಗಳ ಪರಿಹಾರಗಳು ಎಷ್ಟಿರ್ತಾವ ಅಂತಂದ್ರ ಅಪರಿಮಿತ ಪರಿಹಾರ ಹೊಂದಿರ್ತಾವ. ಸರಿನಾ? ನಂತರ 27ನೆಯ ಲೆಕ್ಕ ಏನದ ನೋಡ್ರಿ, ಪರಸ್ಪರ ಛೇದಿಸುವ ರೇಖೆಗಳನ್ನು ಪ್ರತಿನಿಧಿಸುವ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ? ಅಗ್ದಿ ಸಿಂಪಲ್ ಆಗಿರುವಂತಹ ಪ್ರಶ್ನೆ. ಜೂನ್ 2024 ಕೇಳಕತ್ತನ್ರಿ. ಎರಡು ರೇಖೆಗಳು ಏನಪ್ಪಾ ಅಂತಂದ್ರ ಪರಸ್ಪರ ಛೇದಿಸಾಕತ್ತಿದ್ವು ಅಂತಂದ್ರ ಎಷ್ಟು ಪರಿಹಾರ ಹೊಂದಿರ್ತಾವು? ಎಷ್ಟು ಬಿಂದುಗಳ ಛೇದಿಸಕತ್ತದ್ರಿ? ಒಂದೇ ಬಿಂದುಗಳ ಛೇದಿಸಾಕತ್ತೈತಿ. ಹಂಗಂದ್ರೆ ಇದು ಎಷ್ಟು ಪರಿಹಾರವನ್ನ ಹೊಂದಿರ್ತೈತಿ ಅಂತಂದ್ರ ಒಂದೇ ಪರಿಹಾರ, ಒಂದೇ ಪರಿಹಾರ ಅಥವಾ ಅನನ್ಯ ಪರಿಹಾರ ಅಂತ ಹೇಳ್ಬೋದು. ಸರಿನಾ? ಅಗ್ದಿ ಸಿಂಪಲ್ ಕ್ವಶನ್ ಅದರಿ. ದಟ್ ನಮ್ಮ ಎಕ್ಸಾಮಿಗೆ ಈ ರೀತಿಯಾದಂತ ಪ್ರಶ್ನೆ ಬರಬಹುದು. ನಂತರ 28ನೆಯ ಪ್ರಶ್ನೆ. 2x - 3y + 4 = 0 ಮತ್ತು 3x + 5y + 8 = 0 ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ ಅಂತ ಕೇಳ್ತಾನ. ಸೊ ಎಷ್ಟು ಪರಿಹಾರಗಳು ಹೊಂದಿರ್ತಾವ ಅಂತ ಹೇಳ್ಬೇಕಂದ್ರೆ ನಮ್ಗೆ ಏನ್ ಗೊತ್ತಾಗ್ಬೇಕ್ರಿ? ಇದ್ರದ ಇವು ಅನುಪಾತಗಳು ಗೊತ್ತಾಗಬೇಕು. A1 ಬಾಗ್ಲೆ A2, x ನ ಸಹಗುಣಕ ಇಲ್ಲಿ ಎಷ್ಟದರಿ? 2 ಅದ. ಇಲ್ಲಿ ಎಷ್ಟದರಿ? 3 ಅದ. ನಂತರ b1 ಬಾಗ್ಲೆ b2, ಇಲ್ಲಿ b1 y ನ ಸಹಗುಣಕ ಏನದ್ರಿ? ಇಲ್ಲಿ -3 ಐತಿ. ಇಲ್ಲಿ y ನ ಸಹಗುಣಕ ಏನೈತಿ? 5 ಐತಿ. ಇದೇನಾಗತ್ರಿ? -3 ಬಾಗ್ಲೆ 5 ಆಗಿರ್ತೈತಿ. ಸರಿನಾ? ಇಲ್ಲಿ a1 by a2 ಅನ್ನೋದು ಏನಪ್ಪಾ ಅಂದ್ರೆ b1 by b2 ಏನಪ್ಪಾ ಅಂದ್ರೆ ಸಮ ಆಗಿಲ್ಲ. ಇವೆರಡು ಏನದಾವ ಅಂತಂದ್ರೆ ಬೇರೆ ಬೇರೆ ಅದಾವ್ರಿ. ಓಕೆ, a1 by a2 ಇದೇನಪ್ಪಾ ಅಂದ್ರೆ b1 by b2 ಗೆ ಏನಂತಂದ್ರೆ ಸಮ ಆಗಿಲ್ಲ. ಸೊ ಎರಡು ಸಮ ಆಗಿಲ್ಲ ಅಂತಂದ್ರೆ ನಾವು ಇಲ್ಲೇ ನೋಡಿದ್ವಿ ಏನಪ್ಪಾ ಅಂತಂದ್ರೆ ಅವು ಎಂತ ರೇಖೆಗಳಾಗಿರ್ತಾವ ಅಂತಂದ್ರೆ ಛೇದಿಸುವ ರೇಖೆಗಳಿರ್ತಾವು. ಹಂಗಂದ್ರೆ ಎಷ್ಟು ಪರಿಹಾರಗಳಿರ್ತಾವ ಅಂತಂದ್ರೆ ಒಂದೇ ಪರಿಹಾರ, ಒಂದೇ ಒಂದು ಪರಿಹಾರ ಅಥವಾ ಏನಂತಂದ್ರೆ ಅನನ್ಯ ಪರಿಹಾರವನ್ನ ಹೊಂದಿರ್ತಾವು, ಅನನ್ಯ ಪರಿಹಾರವನ್ನ ಹೊಂದಿರ್ತಾವು. ಸರಿನಾ? ನಂತರ 29ನೇ ಲೆಕ್ಕ. ಸೊ ಈ ಒಂದು ಅಂಕದ ಪ್ರಶ್ನೆ ಒಳಗೆ ಏನಪ್ಪಾ ಅಂದ್ರೆ ಇದು ಕೊನೆಯ ಲೆಕ್ಕ. ಏನಂದ್ರೆ ನೋಡ್ರಿ, 2x + 3y - 9 = 0, 2x + 3y - 9 = 0 ಮತ್ತು 3x - 2y, 3x - 2y + 6 = 0 ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಎಷ್ಟು ಪರಿಹಾರಗಳನ್ನು ಹೊಂದಿರ್ತವೆ? ಸೊ ಅದೇ ರೀತಿಯಾದಂತಹ ಪ್ರಶ್ನೆ ಇಲ್ಲಿ ಏನಂತಂದ್ರೆ ನಾವು ಅನುಪಾತಗಳನ್ನು ಕಂಡುಹಿಡಿಯಬೇಕು. A1 ಬಾಗ್ಲೆ A2, A1 ಅಂದ್ರೆ ಎಷ್ಟದರಿ? ಇದು x ನ ಸಹಗುಣಕ ಏನದ ಇಲ್ಲಿ 2 ಅದ, ಇಲ್ಲಿ ಎಷ್ಟದರಿ? 3 ಅದ. ಆನಂತರ b1 ಬಾಗ್ಲೆ b2, ಇಲ್ಲಿ ಏನದ್ರಿ? b1 A 3 ಅದ, ಇಲ್ಲಿ ಬಿ ಇಲ್ಲಿ y ನ ಸಹಗುಣಕ 3 ಅದ, ಇಲ್ಲಿ y ನ ಸಹಗುಣಕ ಏನದ್ರಿ? -2 ಅದ. ಹಂಗಂದ್ರೆ ಇದೇನಾಯ್ತ್ರಿ? -3 ಬಾಗ್ಲೆ 2. ಇಲ್ಲಿ 2 ಬಾಗ್ಲೆ 3 ಐತಿ, ಇಲ್ಲಿ -3 ಬಾಗ್ಲೆ 2 ಐತಿ. ಎರಡು ಏನಪ್ಪಾ ಅಂದ್ರೆ ಸಮ ಇಲ್ಲ. ಸೊ ಹಿಂಗಾಗಿ ನಾವ್ ಇಲ್ಲಿ ಏನ್ ಬರಿಬಹುದು ಅಂದ್ರೆ a1 ಬಾಗ್ಲೆ a2 ಏನಂದ್ರೆ b1 ಬಾಗ್ಲೆ b2 ಏನಪ್ಪಾ ಅಂದ್ರೆ ಸಮ ಇರಂಗಿಲ್ಲ. ಇವು ಸಮ ಇಲ್ಲ ಅಂದ್ರೆ ಇವು ಎಂತ ರೇಖೆಗಳಾಗಿರ್ತಾವ ಅಂದ್ರೆ ಛೇದಿಸುವ ರೇಖೆಗಳಾಗಿರ್ತಾವು. ಇವು ಎಷ್ಟು ಬಿಂದುಗಳಿಗೆ ಛೇದಿಸ್ತಾವ ಅಂದ್ರೆ ಒಂದೇ ಒಂದು ಬಿಂದುಗಳಿಗೆ ಛೇದಿಸ್ತಾವು. ಹಿಂಗಾಗಿ ಇದಕ್ಕೆ ಎಷ್ಟು ಪರಿಹಾರ ಇರ್ತೈತಿ ಅಂದ್ರೆ ಒಂದೇ ಪರಿಹಾರ ಇರ್ತೈತಿ ಅಥವಾ ಅನನ್ಯ ಪರಿಹಾರವನ್ನ ಹೊಂದಿರ್ತೈತಿ. ಸರ್ ಇವು ಎರಡು ಬರಿಬೇಕಾ? ಇಲ್ಲ ರೀ, ದಟ್ ಒಂದು ಬರೆದ್ರೆ ಸಾಕು, ಎರಡು ಬರೆದ್ರು ಸಹಿತ ಒಳ್ಳೆಯದು, ಅದೇನು ಸಮಸ್ಯೆ ಇರಂಗಿಲ್ಲ. ಓಕೆನಾ? ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ಇವಿಷ್ಟು ಲೆಕ್ಕಗಳೇನಾಗಿದ್ವು ಅಂತಂದ್ರ ಎರಡು ಚರಾಕ್ಷರವುಳ್ಳ ಸಮೀಕರಣಗಳ ಜೋಡಿಗಳು ಪಾಠದೇನಪ್ಪಾ ಅಂತಂದ್ರ ಒಂದು ಅಂಕದ ಪ್ರಶ್ನೆಗಳು ಆಗಿದ್ವು. ಓಕೆನಾ? ಸರಿ, ದಟ್ ನಮ್ಮ ಮುಂದಿನ ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ ಎರಡು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ ಅಂತ್ರಿ. ಅವು ಬಾರಿ ಇಂಟ್ರೆಸ್ಟಿಂಗ್ ಅದಾವ್ರಿ. ಆ ಆ ಒಂದಿಷ್ಟು ಕ್ವಶನ್ಸ್ ಅನ್ನ ಡಿಸ್ಕಸ್ ಮಾಡೋ ನಂತರ. ಓಕೆ, ಸೊ ನಾನು ನಿಮ್ಗೆ ಪ್ರತಿ ವಿಡಿಯೋದಾಗ ಹೇಳ್ತಿರ್ತೇನೆ, ಈ ವಿಡಿಯೋದಾಗ ನಾನು ನಿಮ್ಗೆ ಇನ್ನೊಂದ್ಸರಿ ನಾನು ನಿಮ್ಗೆ ನೆನಪು ಮಾಡ್ತೀನಿ. ಇಲ್ಲಿವರೆಗೂ ನಾವೇನ್ ಡಿಸ್ಕಸ್ ಮಾಡಿದೀವಿ, ಏನ್ ನಾನು ನಿಮ್ಗೆ ಹೇಳಿದೀನಿ, ನಿಮ್ಗೆ ಚೆನ್ನಾಗಿ ಅರ್ಥ ಆಗಿತ್ತು ಅಂದ್ರೆ ಸರಿ. ಇಲ್ಲ ಸರ್ ನಮ್ಗೆ ಇನ್ನೂ ಡೌಟ್ಸ್ ಇದಾವು ಅಂತಂತಂದ್ರ ನೀವು ಕಮೆಂಟ್ ಸೆಕ್ಷನ್ ಒಳಗ ಕಮೆಂಟ್ ಮಾಡ್ರಿ. ನಾನು ಸ್ವಲ್ಪ ಹೊತ್ತೊಳಗ ನಿಮ್ಮ ಒಂದು ಡೌಟ್ಸ್ ಅನ್ನ ಕ್ಲಿಯರ್ ಮಾಡ್ಲಿಕ್ಕೆ ನಾ ಪ್ರಯತ್ನ ಮಾಡಿರ್ತೀನಿ. ಓಕೆನಾ? ಸರಿ, ನೀವು ಚೆನ್ನಾಗಿ ಓದ್ಕೊಳ್ರಿ, ಓದಿದ್ದೆಲ್ಲ ನಿಮ್ಗೆ ಚೆನ್ನಾಗಿ ಅರ್ಥ ಆಗ್ಲಿ, ಆನಂತರ ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.